ಎಲೆ ಕಾಂಡ ಹೂರೆಂಬೆ ಮಿಡಿ ಮೊಗ್ಗು ರಸದ ಫಲ, ಎಲೆ ಕಾಂಡ ಹೂರೆಂಬೆ ಮಿಡಿ ಮೊಗ್ಗು ರಸದ ಫಲ, ಒಂದರಂತೊಂದಿಲ್ಲ ರಚನೆ ರೂಪದಲ್ಲಿ. ಎಂತಾಯಿತೋ ಇಂತು ಯಾರದೋ ಕೈ ಚಳಕ, ಈ ನೆಲದ ಸೊಗಸು ಇದು ಮುದ್ದುರಾಮ, ಈ ನೆಲದ ಸೊಗಸು ಇದು ಮುದ್ದುರಾಮ.
ಎಲೆ ಕಾಂಡ ಹೂರೆಂಬೆ ಮಿಡಿಮೊಗ್ಗು ರಸದ ಫಲ, ಒಂದರಂತೊಂದಿಲ್ಲ ರಚನೆ ರೂಪದಲ್ಲಿ, ಇದು ಈ ನೆಲದ ಸೊಗಸು ಎನ್ನುವ ಮುದ್ದುರಾಮನ ಪದ್ಯವನ್ನ ನಾವು ಕೇಳ್ತಾ ಇದ್ದೀವಲ್ಲ, ಇದು ಜಗತ್ತಿನ ಸೃಷ್ಟಿಯ ಆಸ್ತಿ. ಇದರ ಬಗ್ಗೆ ನಮಗೆಷ್ಟು ಆನಂದ ಎಟುಕುತ್ತದೆ ಎನ್ನುವುದಕ್ಕೆ ತಿಳಿಸಿದ್ದಾರೆ ನಮ್ಮ ನಾಡಿನ ಆಸ್ತಿ ಎನಿಸಿದ ಮಾಸ್ತಿ. ಅವರ ಕವಿತೆ ಹೂವಿನ ಬಗ್ಗೆ ಇಗೋ ಕೇಳಿ, ಕಿವಿಗೆ ಸೊದೆ, ಅದರ ಜೊತೆಯಲ್ಲಿ ಸಂಭ್ರಮಕ್ಕೆ ಸಂಭ್ರಮ. ಕಲ್ಲು ಮಣ್ಣು ಹೆಂಟೆ ಮುಳ್ಳು ಅವುಗಳ ನಡುವೆ ಇದಕ್ಕೋ ರತ್ನ, ಮುಳ್ಳು ಮಣ್ಣಿನೊರಜಿನ ನಡುವೆ ಇಕೋ ಹೊಚ್ಚ ಹೊಸ ಹೊನ್ನಕ್ಷತ್ರ, ಇದಕ್ಕೋ ದಾರಿಯ ಬದಿಯಲಿ ಹುಲ್ಲಲಿ ವಿಷ್ಣುಕ್ರಾಂತಿಯ ಪರಿಮಿತ ನೀಲ, ಇಲ್ಲಿ ಬೇರೆ ಯಾವುದೋ ಬಹುನೀಲದ ಮಡಿಲಲ್ಲಿ ಹಳದಿಯ ಕುಸಿರಿಯ ಲೋಲ, ಹೊಲದಲ್ಲಿ ಹೊಂಬಣ್ಣದ ಹೊಳೆ ಹರಿಸಿ ದತ್ತೂರಿ ಆರಂಭದ ಕರೆ ಕರೆ, ನನ್ನ ಓಲ್ ಅಲೆಯುವ ಸೋಂಬರ ಮೆಚ್ಚು ಇಲ್ಲೇ ಇದರ ಸೋದರ ನೇಸರ ಮರಿ ಅನ್ನುತ್ತಾ ಒಂದು ಮಾತು ಹೇಳುತ್ತಾರೆ. ಹೂದಳವಿಂತು ವಿಗಡಿಸಿ ನಿಂತು ಹಂಬಿನೇಣಿಯಲ್ಲಿ ಮರವನ್ನು ಏರಿ ನಾಡಿನ ಹೂಗಳು ಜಗವನ್ನು ಗೆಲಿದವು ಎಂದು ಕೂಗುತ್ತಿದೆ ಇಲ್ಲಿ ತುತ್ತೂರಿ. ಇಂತಹ ತುತ್ತೂರಿಯ ಸೃಷ್ಟಿ ಸೌಂದರ್ಯದ ಹೂವಿನ ಆ ಎಲ್ಲ ಮಕರಂದಗಳನ್ನು ಹೀರಿ ಅದರ ಸೃಷ್ಟಿ ಸೌಂದರ್ಯವನ್ನು ನಾವು ಅನುಭವಿಸುವುದಕ್ಕೆ ಬನ್ನಿ, ಕಣ್ತೆರೆಯೋಣ, ಮುಗಿಲ ಕಡೆ ನೋಡೋಣ.